ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ಗ್ರಾಮದ ಸರ್ವೆ ನಂಬರ್ 119/20ರಲ್ಲಿ 1972ರಲ್ಲಿ, ಅಂದರೆ ಇವತ್ತು ಬಸವಲಿಂಗಪ್ಪನವರು ಇದ್ದರು ಅಂತ ಕಾಣ್ತದೆ, ಕಂದಾಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರು. ಆ ಕಾಲದಲ್ಲಿ ಒಂದು 1078 ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತಾರೆ ಅಧ್ಯಕ್ಷ.
ವಜ್ಜಲ್ದಾರು ಕೊಡ್ತಾರೆ ಹೊನ್ನಪ್ಪ ವಜ್ಜಲ್ದು
ಅದು ವಿತರಣೆ ಮಾಡಿ ಮತ್ತೆ ಜಿಲ್ಲಾಧಿಕಾರಿಗಳು ಯಾವುದೋ ಕಂಪ್ಲೇಂಟ್ ಮೇಲೆ ಹಿಂಪಡಿತಾರೆ.
ವಜ್ಜಲ್ ಎಂತ ಹೇಳಿ
ಫಲಾನುಭವಿಗಳೆಲ್ಲ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಕೆಲವರು 94 CCನಲ್ಲಿ ಅರ್ಜಿ ಹಾಕಿದ್ದಾರೆ.
17.
ಇನ್ನು ಕೆಲವರು 30-40 ಕೊಡಕ್ಕೆ ಬರಲ್ಲ ಅಂತೇಳಿ ಅತಂತ್ರ ಸ್ಥಿತಿಯಲ್ಲಿ ಎಲ್ಲ ಮನೆಗಳು ಕಟ್ಟಿದ್ದಾರೆ. ಅದನ್ನು ಮಾನ್ಯ ಕಂದಾಯ ಸಚಿವರ ಗಮನ ಸೆಳಿತೀನಿ ಅಧ್ಯಕ್ಷ.
ಓಕೆ.
ಬಹಳ ಸುದೀರ್ಘವಾದ ಉತ್ತರ, ಲಿಖಿತ ಉತ್ತರವನ್ನ ಕೊಟ್ಟಿದ್ದೇವೆ. ಮುಂದೆ ಮಾನ್ಯ ಶಾಸಕರು ಏನ್ ಮಾಡಬೇಕು ಅಂತಾರೆ ಅವ್ರು ಸಲಹೆ ಕೊಡ್ಲಿ, ವಿಚಾರ ಮಾಡೋಣ.
ಮಾನ್ಯ ಅಧ್ಯಕ್ಷರೇ, ಉತ್ತರ 4 ಪೇಜ್ ಇದೆ, ತುಂಬ ರಿಪೀಟ್ ಮಾಡಿದ್ದಾರೆ. ಅಲ್ಲಿ ಜಾಗ ಇರೋದು 41 ಎಕರೆ ಸರ್ಕಾರಿ ಹುಲ್ಲು ಬನಿ. ಹಿಂದೆ 53 ವರ್ಷಗಳ ಹಿಂದೆ ಹಕ್ಕುಪತ್ರ ಕೊಟ್ಟು ಹಿಂಪಡೆದ್ಬಿಟ್ರು. ಫಲಾನುಭವಿಗಳು ಒಂದಷ್ಟು ಮನೆ ಕಟ್ಟಿಕೊಂಡ್ರು, ಬಾಕಿಯವರೆಲ್ಲ ಮಾರ್ಕೊಂಬಿಟ್ರು. ಮೂಲತಃ ಫಲಾನುಭವಿಗಳು ಬರೀ 78 ಜನ ಅಲ್ಲಿರೋದು, ಇನ್ನು ಸಾವಿರಾರು ಜನ ಮಾರ್ಕೊಂಡ್ಬಿಟ್ಟಿದ್ದಾರೆ. ಯಾರೋ ಅರ್ಜಿ ಸಮಿತಿಗೊಂದು ಲೆಟರ್ ಕೊಟ್ಟು ಅರ್ಜಿ ಸಮಿತಿ ಬಂದು ಗೋಪಾಲಯ್ಯನವರಿದ್ದರು, ಸುರೇಶ್ ಕುಮಾರ್ ಅವರಿದ್ದರು, ಈ ಕಡೆ ಉಪಾಧ್ಯಕ್ಷರಿದ್ದರು, ಅವರೆಲ್ಲ ಬಂದು ಪರಿಶೀಲನೆ ಮಾಡಿ GC ಅವರೆಲ್ಲ ಸರ್ಕಾರಕ್ಕೆ ಇವ್ರಿಗೇನಾದರೂ ಹಣ ನಿಗದಿ ಮಾಡಿ ಕ್ಯಾಬಿನೆಟಲ್ಲಿಟ್ಟು ಅವ್ರಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡಿ ಅಂದರು. ಒಂದು ಸೈಟು 20-30 ಖಾಲಿ ಇಲ್ಲ, ಬೃಹತ್ತಾದಂಥ ಬಿಲ್ಡಿಂಗ್ಗಳಿದೆ. ಯಾರು ಸಣ್ಣ ಸಣ್ಣ ಶೀಟ್ ಮನೆ, ಸಣ್ಣ ಸಣ್ಣ ಒಂದು ಫ್ಲೋರ್ ಕಟ್ಕೊಂಡಿದ್ದಾರೆ ಅವ್ರಿಗೆ 94 CCನಲ್ಲಿ ಅವಕಾಶ ಇದೆ, ಅರ್ಜಿ ಹಾಕಿದ್ದಾರೆ. ದಯವಿಟ್ಟು ಅದನ್ನು ಫಸ್ಟು ಕೊಡೋಕ್ಕೆ ವ್ಯವಸ್ಥೆ ಮಾಡಿ. ಉಳಿದಂಥವ್ರದ್ದು ಸರ್ಕಾರಕ್ಕೆ ಎಲ್ಲ ಶಕ್ತಿ ಇದೆ, ಕ್ಯಾಬಿನೆಟಿಗೆ ತಂದು ಒಂದು ಮನೆ ಹೊಡೆಯೋಕ್ಕಾಗಲ್ಲ, ನಾವೇನೂ ಮಾಡೋಕ್ಕಾಗಲ್ಲ. ಅದನ್ನೀಗ ಪೂರ್ತಿ ಮನೆಗಳಿದೆ, ಕಮರ್ಷಿಯಲ್ ಇದೆ, ದೇವಸ್ಥಾನ ಇದೆ. ಆಮೇಲೆ ಉತ್ತರದಲ್ಲಿ ಗೌಡ್ರೆ 7,000 ನಿವೇಶನಗಳಿದೆ ಅಂತ ಬರೆದಿದ್ದಾರೆ. 41 ಎಕರೆ ಕೊಟ್ಟಿರೋದು 10,078, 1,078. ಉತ್ತರದಲ್ಲಿ ಸುಮಾರು 7,000 ನಿವೇಶನಗಳಿದೆ ಅಂತ ಬರೆದಿದ್ದಾರೆ. ನೀವು ನೋಡ್ದಂಗಿಲ್ಲ, ರಿಪೀಟ್ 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 ಮಾಡಿಕ್ಕಿದ್ದಾರೆ. 4 ಪೇಜ್ ನಾನು ಇವಾಗ ಕೂತ್ಕೊಂಡು ಓದಿದೆ. ಅದಕ್ಕೆ ದಯಮಾಡಿ ಅವ್ರನ್ನ ನಾವೇನು ಮಾಡೋಕ್ಕಾಗಲ್ಲ, 53 ವರ್ಷಗಳಿಂದ ಅತಂತ್ರವಾಗಿದ್ದಾರೆ. ಅದನ್ನು ಕ್ಯಾಬಿನೆಟ್ಗೆ ತಂದು ಅವ್ರಿಗೇನೋ ದರ ನಿಗದಿ ಮಾಡಿ, ಸುಮ್ಮನೆ ಕೊಡಬೇಡಿ, ದರ ನಿಗದಿ ಮಾಡಿ ಅವ್ರಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡಬೇಕು ಅಂತ ನಾನು ಸರ್ಕಾರನ ಒತ್ತಾಯ ಮಾಡ್ತಿದ್ದೆ.
ಮಾನ್ಯ ಸಭಾಧ್ಯಕ್ಷರೇ, ಕೊನೆಯಲ್ಲಿ ಅದು ಅವ್ರು ಹೇಳೋದು ರಿಪಿಟೇಷನ್ ಇದೆ, ಅದು ಒಪ್ತೇನೆ. ಆದರೆ ಇದು 70ನೇ ಇಸ್ವಿಯಿಂದ ಇಲ್ಲಿವರೆಗೂ ಏನೆಲ್ಲ ನಡೆದಿದೆ ಅಂತ ಹೇಳ್ಬಿಟ್ರೆ ತಲೆ ಸುತ್ತು ಬರುತ್ತೆ, ಅಷ್ಟು ಹಿಂದೆ ಮುಂದೆ ಎಲ್ಲ ಆಗಿದೆ. ಮತ್ತೆ ಯಾರು ಮೂಲ ಮಂಜೂರಿದಾರರು, ಯಾರು ಬಂದು ಸೇರ್ಕೊಂಡಿದ್ದಾರೆ, ಯಾರು ಯಾರಾಗೆ ಮಾರಾಟ ಮಾಡಿದ್ದಾರೆ, ಇವು ಹತ್ತಾರು ಬಾರಿ ಪ್ರಯತ್ನ ಆಗಿದೆ ಪರಿಹಾರ ಮಾಡಲಿಕ್ಕೆ, ಒಂದು ಬಾರಿ ಅಲ್ಲ. 80ನೇ ಇಸ್ವಿಯಿಂದ ಪ್ರಯತ್ನ ಆಗ್ತಾನೇ ಇದೆ, ಇಲ್ಲಿವರೆಗೂ ಯಾರೂ ಪರಿಹಾರ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ಇದರಲ್ಲಿ ಬರೀ ಸರ್ಕಾರನ ದೂಷಣೆ ಮಾಡಬೇಡಿ, ಎಲ್ಲರೂ ಸರ್ಕಾರ ಮಾಡಿದ್ದೀವಿ. ಅಲ್ಲಿ ಏನೇನೋ ಮಾಡಿಕೊಂಡು ಸರ್ಕಾರ ಎಲ್ಲದಕ್ಕೂ ಪರಿಹಾರ ಕೊಡಬೇಕು ಅಂದರೆ ಎಲ್ಲಾಗುತ್ತೆ? ಕ್ಯಾಬಿನೆಟ್ಗೆ ತೊಗೊಂಡು ಬಂದು ಮಾಡಿ ಅಂತ ಹೇಳ್ತೀರಾ. ಕ್ಯಾಬಿನೆಟು ಕಾನೂನಿನ ಕೆಳಗಡೆ ಕೆಲಸ ಮಾಡುತ್ತೆ. ಏನಾದರೂ ಕಾನೂನಲ್ಲಿ ಸ್ಪಷ್ಟತೆ ಇಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಕ್ಯಾಬಿನೆಟು ಒಂದು ತೀರ್ಮಾನ ತಗೊಳ್ಬೋದು. ಕಾನೂನಲ್ಲಿ ಸ್ಪಷ್ಟತೆ ಇರೋವಾಗ 94C CC ಕೊಟ್ಟಿರೋವಾಗ 94C CCಗೆ ರೂಲ್ಸನ್ನು ನಾವು ಫ್ರೇಮ್ ಮಾಡಿದ್ದೇವೆ. ಅದಕ್ಕೆ ಯಾವ್ದ್ಯಾವ್ದು ಎಲಿಜಿಬಲ್ ಬಂದಿದೆ ಅದನ್ನು ಕೊಟ್ಟಿದ್ದೇವೆ. ಕೆಲವು ಎಲಿಜಿಬಲ್ ಇಲ್ಲ. ಅಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ ವಾಸಕ್ಕಾಗಿ 94C ಅಲ್ಲಿ ಹಕ್ಕುಪತ್ರ, CC ಅಲ್ಲಿ ಹಕ್ಕುಪತ್ರ ಕೊಡ್ಬೋದು. ಇಲ್ಲಿ ಸ್ಪಷ್ಟವಾಗಿ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟಿದ್ರೆ, 4 ಫ್ಲೋರ್ ಕಟ್ಟಿದ್ರೆ ಹೇಗೆ ಕೊಡೋದು ನೀವೇ ಹೇಳಿ. ಕೊಟ್ವಿ ಅಂತ ಇಟ್ಕೊಳ್ಳಿ, ನಾಳೆ ಒಬ್ಬ RTI activist RI ಮೇಲೆ, ತಹಶೀಲ್ದಾರ್ ಮೇಲೆ ಕಂಪ್ಲೇಂಟ್ ಲೆಟರ್ ಕೊಡ್ತಾರೆ. ಯಾರನ್ನ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ನೀವು RI tahsildar ಇಬ್ಬರು ಸಸ್ಪೆಂಡ್ ಆಗಲೇಬೇಕು. ಯಾಕಂದ್ರೆ ಅದು ಕ್ಲಿಯರ್ ಕಟ್ ವೈಲೇಷನ್ನು, ಅದೇನು ಗ್ರೇ ಏರಿಯಾನು ಏನಲ್ಲ, ಕ್ಲಿಯರ್ ಕಟ್ ವೈಲೇಷನ್ನು. ಸೊ ಈ ರೀತಿಯಾಗಿ ಆಮೇಲೆ ಹಿಂದೆ ಒಂದು ಪಟ್ಟಿ ಇಲ್ಲ ಇದರಲ್ಲಿ ಮಂಜೂರಿದಾರ್ ಯಾರು ಅಂತ, ಒಂದೊಂದು ದಶಕದಲ್ಲಿ ಒಂದೊಂದು ಪಟ್ಟಿ ತಯಾರಾಗಿದೆ. ಅವರು ಮಾನ್ಯ ಶಾಸಕರಿಗೆ ಎಲ್ಲ ಗೊತ್ತಿದೆ, ಆದರೆ ಏನೋ ಒಂದು ಇದಕ್ಕೊಂದು ಕೊನೆ ಆಡಿ ಅಂತ ಅವರು ಹೇಳ್ತಾ ಇರುವಂತಹದ್ದು. ಈಗ ಕಾನೂನು ಇಲಾಖೆಗೆ ಅಭಿಪ್ರಾಯಕ್ಕೆ ಕಳಿಸಿದ್ವಿ, ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಕೂಡ ಲಿಖಿತವಾಗಿ ಕೊಟ್ಟಿದ್ದೇನೆ. ಬೇಕಾದ್ರೆ ನಾನು ತಾವು ಹೇಳ್ತಾ ಇದ್ದೀರಾ, ಜಿಲ್ಲಾಧಿಕಾರಿಗಳನ್ನ ಇನ್ನೊಂದ್ಸತಿ ಕರೆಸಿ ನಾನು ಇನ್ನೇನು ಮಾಡ್ಬೋದು ನಮ್ಮ ಕೈಲಿ ಅಂತ ಒಂದ್ಸತಿ ಚರ್ಚೆ ಮಾಡ್ತಾ ಇದ್ದೇನೆ ತಾವು ಹೇಳ್ತಾ ಇರೋದ್ರಿಂದ. ಆದರೆ ಸಮಸ್ಯೆ ಎಷ್ಟು ಜಟಿಲ ಇದೆ, 40 ವರ್ಷದಿಂದ ಹಿಂಗೆ ನಡೆದಿದೆ. ಒಂದು ವಿಧಾನಸಭೆಯ ಸಮಿತಿ ನಿರ್ದೇಶನ ಕೊಟ್ಟರೂ ಕೂಡ ಇದು ಪರಿಹಾರ ಆಗಿಲ್ಲ. ದುಡ್ಡು ಕಟ್ಟಿಸ್ಕೊಂಡು ಕೊಡಕ್ ಹೋದ್ರೆ ಎಲ್ಲರೂ ಸರ್ಕಾರಿ ಜಮೀನಲ್ಲಿ ಕಟ್ಟಿಸ್ಕೊಂಡು ಕಟ್ಬಿಟ್ಟು ಇವತ್ತು ನಾವು ದುಡ್ಡು ಕೊಡ್ತೀವಿ ಕೊಡಿ ಅಂತ ಬರ್ತಾರೆ. ನಿಮ್ಮ ಹುಟ್ಟೂರು ಬಾಗ್ಲೂರು 27 ಎಕರೆ ಎನ್ಕ್ರೋಚ್ ಮಾಡಿ ಇವತ್ತು ಯಾರೋ ಸೈಟ್ ಮಾಡಿದ್ದಾರೆ. ಅವರು ದುಡ್ಡು ಕೊಟ್ರೆ ಅವರು ರೆಡಿ, ದುಡ್ಡು ಕಟ್ಸ್ಕೊಂಡು ಕೊಡಂಗಿದ್ರೆ ಅಲ್ಲೂ ರೆಡಿ ಇದ್ದಾರೆ. 27 ಎಕರೆ ಒಂದೇ ಜಾಗದಲ್ಲಿ ಮಾಡಿದ್ದಾರೆ. ಸೊ ಆ ರೀತಿ ಮಾಡೋಕ್ಕೆ ಕಾನೂನಲ್ಲೂ ಅವಕಾಶ ಇಲ್ಲ. ನೀವು ಹೇಳ್ಬೋದು ಮಾನವೀಯತೆ ದೃಷ್ಟಿಯಿಂದ ಮಾಡಿ ಅಂತ, ಆದರೆ ಕಾನೂನಲ್ಲೂ ಅವಕಾಶ ಇಲ್ಲ. ಆದರೂ ಈಗ ಸಮಸ್ಯೆ ಪರಿಹಾರ ಆಗಬೇಕು, ಆ ವಿಚಾರ ತಾವು ಹೇಳ್ತಾ ಇದ್ದೀರಾ, ಅದರಲ್ಲಿ ನಮ್ಮದು ಸಹಮತ ಇದೆ. ಇನ್ನೂ ಒಂದ್ಸತಿ ನಾನು ಜಿಲ್ಲಾಧಿಕಾರಿಗಳನ್ನ ಕರೆಸಿ ಇನ್ನೇನು ಮಾಡಲಿಕ್ಕೆ ಸಾಧ್ಯ, ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. ಇದರಲ್ಲಿ ನೀವು ಮಾಡಿಲ್ಲ, ನಿಮ್ಮ ಸರ್ಕಾರ ಇದ್ದಾಗ ಮಾನ್ಯ ಅಶೋಕ್ ಅವರು ಅದೇ ಕ್ಷೇತ್ರ ಈ ಒಂದು ಸಂದರ್ಭದಲ್ಲಿ ಇದು ಅವ್ರ ಕ್ಷೇತ್ರಕ್ಕೆ ಸೇರಿತ್ತು, ಹೌದಾ ಇಲ್ವೋ? ಉತ್ತರಹಳ್ಳಿಯಲ್ಲಿ ಅವ್ರ ಕ್ಷೇತ್ರಕ್ಕೆ ಸೇರಿತ್ತಿದು. ಆವತ್ತಿಂದ ಇರುವಂತಹ ಸಮಸ್ಯೆ. ಅವರು ಈಗ ಇದೇ ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿದ್ರು, ಅವರೇ ನಂತರ ಕಂದಾಯ ಮಂತ್ರಿಗಳಾದರು, ಉಪಮುಖ್ಯಮಂತ್ರಿಗಳಾದರು. ಅವರು ಪ್ರಯತ್ನ ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಆದರೆ ಇದೆಲ್ಲ ವಾಸ್ತವ ನಿಮಗೂ ಚೆನ್ನಾಗಿ ಗೊತ್ತಿದೆ. ಸೊ ಇಲ್ಲಿ ಏನೇನೋ ನಡೆದಿದೆ ಸಭಾಧ್ಯಕ್ಷರೇ, ಆದರೂ ಕೂಡ ನಾನು ಈಗ ಉತ್ತರ ರಿಪೀಟ್ ಮಾಡ್ತಾ ಇದ್ದೀನಿ, ರಿಪೀಟ್ ಮಾಡೋದು ಬೇಡ.
ಓಕೆ
ಜಿಲ್ಲಾಧಿಕಾರಿಗಳು ಅದನ್ನ ಕರೆಸಿ ನಾನು ಮಾತಾಡ್ತೇನೆ, ನಾನು ಕೈಲಾದಷ್ಟು ಪ್ರಯತ್ನ ಮಾಡ್ತೇನೆ ಸಭಾಧ್ಯಕ್ಷರೇ.
ಓಕೆ ಸ್ವರೂಪ್ ಪ್ರಕಾಶ್.
ಇಲ್ಲ ಗೌಡ್ರೆ, 94 CC ಹಾಕಿರೋರು ಕೆಲವೇ ಜನ, ಅವ್ರದ್ದೇನೂ ಇಲ್ಲ. ಅವ್ರು ದುಡ್ಡು ಕಟ್ಸ್ಕೊಂಡು ಕೊಡ್ಬೋದು. ಸಣ್ಣ ಸಣ್ಣ ಮನೆಗಳು 20 30, ನಾನು 30 40 ಕೇಳ್ತಾ ಇಲ್ಲ.
ಆಯ್ತು,
30 40 ಮೂಲತಃ ವಾಸಿಗಳು ಯಾರೂ ಇಲ್ಲ. ನಾನು ಹೇಳ್ತೀನಿ 78 ಜನ ಬಿಟ್ಟು ಬೇರೆ ಯಾರೂ ಇಲ್ಲ 1078ರಲ್ಲಿ. ಇನ್ನು ಇರ್ತಕ್ಕಂಥವರೆಲ್ಲ ಯಾರೋ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದ ಒಂದು ರಿಜಿಸ್ಟರ್ ಮಾಡಿಸ್ಕೊಂಡ, ಖಾತಾ ಕಾನೆ ಸುಮಾರು ನಂಬರ್ ಹಾಕಿ ರಿಜಿಸ್ಟರ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ನೀರು ಕೊಟ್ಟಿದ್ದೀವಿ, ಕರೆಂಟ್ ಕೊಟ್ಟಿದ್ದೀವಿ, ರಸ್ತೆ ಮಾಡಿದ್ದೀವಿ, ಎಲ್ಲ ಮೂಲಭೂತ ಸೌಕರ್ಯಗಳು ಕೊಡ್ತಾ ಇದ್ದೀವಿ. ಸರ್ಕಾರಕ್ಕೆ ತೆರಿಗೆ ಕಟ್ಟಲ್ಲ. ಒಂದು ಸರ್ಕಾರಕ್ಕೆ ಲಾಸ್, ತೆರಿಗೆ ಕಟ್ಟಲ್ಲ ಸರ್ಕಾರಕ್ಕೆ.
2 ನಿಮಿಷ, ಎರಡು ಇದೆ,
ಎಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದೀವಿ.
ಯಾವುದು ಬಾಕಿ ಇದೆ ಎಲ್ಲ?
ಮತ್ತೆ ಏನು ಮಾಡೋದಿದ್ನ? ಯಾವುದಕ್ಕೆ ಇದಕ್ಕೆ ಫಲ, ಯಾವುದಕ್ಕಾರ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತಲ್ಲ. ಎಂಥ ಕಷ್ಟದ್ದಾಗಲಿ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ, ಕಾನೂನಲ್ಲೂ ಇರುತ್ತೆ, ಸಂವಿಧಾನದಲ್ಲೂ ಇರುತ್ತೆ.
ಓಕೆ
ಅದರ ಉದ್ದೇಶದಿಂದ ನಾನು ಹೇಳೋದು, ಕ್ಯಾಬಿನೆಟ್ ನಿರ್ಣಯಕ್ಕೆ ಯಾರು ಏನ ಕಾನೂನು ಅಡಿಯಲ್ಲೇ ಮಾಡಿ ಕಟ್ಬಿಟ್ಟಿದ್ದಾರೆ, ಏನು ಹೊಡಿತೀರಾ?
ಸರಿಪ್ಪ,
ಒಂದು ಮನೆ ತೆಗಿಯೋಕ್ಕಾಗಲ್ಲ.
ಆಯ್ತು, ಹೇಳಿದ್ರೆ ಮುನಿರಾಜ್ ಎಲ್ಲ ವಿಷಯ ಎಲ್ಲ
ಅಲ್ಲ ಅಧ್ಯಕ್ಷ, ಒಂದು ನಿಮಿಷ ಅಧ್ಯಕ್ಷ, ಇದು 53 ವರ್ಷದ ಸಮಸ್ಯೆ ಅಧ್ಯಕ್ಷ.
ಅಲ್ಲದೆ ನೀವೆಲ್ಲ ವಿಚಾರ ಹೇಳಿದಿರಿ, ಕೋರ್ಟ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ.
ಒಂದು ನಿಮಿಷ, ಗೊತ್ತು ಗೌಡ್ರು ಹೇಳಿರೋದು ನನಗೆ ಅರ್ಥ ಆಗಿದೆ.
ಓಕೆ
ಅದರಲ್ಲೂ ವಿಷಯ 4 ಪುಟ ಬರೆದಿದ್ದಾರೆ, ವಿವರವಾಗಿ ಹೇಳಿದ್ದಾರೆ. ಗೌಡ್ರ ಸಮಯದಲ್ಲಿ ಏನೇನೋ ಪರಿವರ್ತನೆ ಮಾಡ್ತಾ ಇದ್ದಾರೆ, ಈ ಕೋಡಿದು ಬೇರೆ ಬೇರೆದೆಲ್ಲ.
ಆಯಿತು,
ಆ ರೀತಿ ಇದಕ್ಕೂ ಏನಾದರೂ ಒಂದು ಕಂಡಿಡಿದು ಈ ನಿವಾಸಿಗಳಿಗೆ ಒಂದು ನ್ಯಾಯ ಕೊಡ್ತೀವಿ ಅಂತ ನನ್ನ ಒತ್ತಾಯ.
okay right. Swaroop Prakash,
ಇಲ್ಲ, ಪ್ರಯತ್ನ ಮಾಡ್ತೇನೆ ಸಭಾಧ್ಯಕ್ಷರೇ, ಬಟ್ ಬಹಳ ಜಟಿಲ ಇದೆ, ಆದರೆ ಪ್ರಯತ್ನ ಅಂತೂ ಮಾಡ್ತೇನೆ,
Swaroop Prakash,
ಮತ್ತು ಅಂತಿಮ ಏನು, ಅಟ್ಲೀಸ್ಟ್ ನೀವು ಎಲ್ಲರಿಗಿಂತ ಚೆನ್ನಾಗಿ ತಿಳ್ಕೊಂಡಿದ್ದೀರ, ಇದಕ್ಕೆ ಅಂತಿಮ ಏನು?
Swaroop Prakash. Okay
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ಈಗ ಅಷ್ಟು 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 ಸ್ಪಷ್ಟ ಪರಿಹಾರ ಇದ್ದಿದ್ರೆ ನಾನು ಹೇಳ್ಬಿಡ್ತಾ ಇದ್ದೆ.
ಅಂತಿಮ ಅಂತಿಮ ಒಂದೇ ನಿಮಿಷ.
ಆಯ್ತು,
ಅಷ್ಟು ಸ್ಪಷ್ಟ ಪರಿಹಾರ ಇದ್ದಿದ್ರೆ ನಾನು ಇಲ್ಲೇ ಉತ್ತರ ಕೊಟ್ಬಿಡ್ತಾ ಇದ್ದೆ.
ಓಕೆ ಮಂತ್ರಿ ಅವರು ಮತ್ತೆ
ಯಾಕಂದ್ರೆ
ಇಲ್ಲ, ನೀವು ರೆವಿನ್ಯೂ ಸೆಕ್ರೆಟರಿನ
ಮಾತಾಡ್ಬೋದು.
ಸಕಾರಾತ್ಮಕ ಒಬ್ಬ ಮಂತ್ರಿಗೆ ಸಕಾರಾತ್ಮಕ ಉತ್ತರ ಕೊಡೋದಕ್ಕಿಂತ ಇನ್ನೇನು ಹೆಚ್ಚಿಗೆ ನಾವು ಮಂತ್ರಿಗೆ
ಆಯ್ತು ಮುನಿರಾಜ್ ಅವರೇ, ಏನು ಹೇಳ್ತಾರೆ? ಆಯ್ತು,
ಅಧ್ಯಕ್ಷೆ
ಇಲ್ಲಿ ಆ ಥರ ಸ್ಪಷ್ಟತೆ ಇಲ್ಲ, ಪ್ರಯತ್ನ ಮಾಡ್ತೇನೆ ಅಂತ ಅದಕ್ಕೆ ಹೇಳ್ತಾ ಇದ್ದೆ.
ಗೌಡ್ರೆ ರೆವಿನ್ಯೂ ಸೆಕ್ರೆಟರಿನ, DCನ, ರೆವಿನ್ಯೂ ಕಮಿಷನ್ ಎಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ.
ಸ್ವಯಂ ಓಕೆ ಸ್ವರೂಪ್ ಪ್ರಕಾಶ್.
ಖಂಡಿತ ಖಂಡಿತ ಮಾಡ್ತೇನೆ,
ಒಂದು ಮೀಟಿಂಗ್ ಮಾಡಿ, ನಾನು ಬರ್ತೀನಿ.
ಆಯ್ತು,
ಇದಕ್ಕೇನಾದ್ರೂ ಒಂದು ಪರಿಹಾರ ಕಂಡುಹಿಡಿಯಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣ.
ಸನ್ಮಾನ್ಯ ಸಭಾಧ್ಯಕ್ಷ.
ಖಂಡಿತ ಮಾಡ್ತೇನೆ ಸಭಾಧ್ಯಕ್ಷ.